ನಾವು malenadu ಮತ್ತು ಕರಾವಳಿ ಜನಪರ ಒಕ್ಕೂಟ ಅಂತೇಳಿ ಕಳೆದ ಹದಿನೈದು ವರ್ಷದಿಂದ ಮಲೆನಾಡಿನ ಕೆಲವಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಕೆಲವಷ್ಟು ಹೋರಾಟಗಳನ್ನ ಹಾಗೆ ವಿಚಾರ ಸಂಕಿರಣವನ್ನು ಮಾಡ್ತಾ ಸರ್ಕಾರದ ಗಮನವನ್ನು ಸೆಳೀತಾ ಇದ್ದೀವಿ. ಮಲೆನಾಡಲ್ಲಿರುವಂತಹ ಅಲ್ಲಿರುವಂತಹ ಅರಣ್ಯ ಸಮಸ್ಯೆ ಇರ್ಬೋದು, ಹಾಗೆ ಕಸ್ತೂರಿರಂಗನ ವರದಿ ಅಂತ ಸಮಸ್ಯೆ ಇರ್ಬೋದು, ಹುಲಿ ಯೋಜನೆ ಅಂತ ಇರ್ಬೋದು, ಇಂಥ ಯೋಜನೆಗಳ ಬಗ್ಗೆ ನಾವು ಕೆಲವಷ್ಟು ಬಾರಿ ಧ್ವನಿಯನ್ನು ಎತ್ತಿದ್ದೀವಿ. ಆದರೆ ನಾವು ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾ ಬಂದಾಗ ನಮಗೆ ಸದನ ಅಥವಾ ಸಂಸತ್ತೊಳಗೆ ನಾವು ಧ್ವನಿಯನ್ನ ಕಳ್ಕೊಳ್ತಾ ಇದ್ದೀವಿ ಬರ್ತಾ ಬರ್ತಾ. ಕಳೆದ ಸುಮಾರು ಮೂವತ್ತು ವರ್ಷಗಳಿಂದಲೂ ನಮ್ಮಲ್ಲಿಂದ ಜನಪ್ರತಿನಿಧಿಗಳು ಆಯ್ಕೆಯಾಗಿ ಹೋಗ್ತಿದ್ದಾರೆ. ಆದರೆ ನಾವು ಸಂಸತ್ತಿನಲ್ಲಿ ನಾವು ತಬ್ಬಲಿ ತಬ್ಬಲಿ ಆಗ್ತಿದ್ದೀವಿ. ಹಾಗಾಗಿ ಹಿಂದೆ ಆರಿಸಿ ಹೋಗದಂಥವ್ರು ಕೂಡ ಯಾರು ಕೂಡ ಶ್ರೀಯುತ ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಕಾಲದಲ್ಲಿ ಪಾರಂಪರಿಕ ಅರಣ್ಯ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದರು. ಇದುವರೆಗೂ ಕೂಡ ಯಾರು ಅದನ್ನ ನ್ಯಾಯಯುತವಾಗಿ ಜನರಿಗೆ ತಲುಪಿಸಲಿ ವಿಫಲರಾಗಿದ್ದಾರೆ. ಹಾಗೆ ಸಂಸತ್ತಲ್ಲೂ ಕೂಡ ಅದನ್ನ ಚರ್ಚೆ ಕೂಡ ಮಾಡಲಿಲ್ಲ ಒಂದು ದಿನ. ನಮ್ಗೆ ಇಲ್ಲಿ ಶೋಭಾ ಕರಂದ್ಲಾಜೆ ಹೋಗಿದ್ದಾರೆ. ನಮ್ಮ ಒಟ್ಟು ಆರು ಜಿಲ್ಲೆಗಳು ಬರುತ್ತೆ ನಮ್ಮ ಒಕ್ಕೂಟದ ವ್ಯಾಪ್ತಿಯಲ್ಲಿ. ಶೋಭಾ ಕರಂದ್ಲಾಜೆ ಇದ್ದಾರೆ, ಪ್ರತಾಪ್ ಸಿಂಹ ಅವರಿದ್ದಾರೆ, ರಾಘವೇಂದ್ರ ಅವರಿದ್ದಾರೆ, ಹಾಗೆ ನಳಿನ್ ಕುಮಾರ್ ಕಟೀಲ್ ಇದ್ದಾರೆ. ಇವರು ಯಾರು ಕೂಡ malenadu ಹಾಗೂ ಕರಾವಳಿಯ ಬಗ್ಗೆ, ಅಲ್ಲಿಯ ಜನರ ಸಮಸ್ಯೆ ಬಗ್ಗೆ, ಅಲ್ಲಿಯ ಭೂ ಹಕ್ಕು ಬಗ್ಗೆ ಒಂದು ದಿನನೂ ಕೂಡ ಪ್ರಸ್ತಾಪವನ್ನು ಮಾಡಿಲ್ಲ. ಆ ದೃಷ್ಟಿಯನ್ನು ಇಟ್ಕೊಂಡು ನಾವು ಈ ಬಾರಿ malenadu ಹಾಗೂ ಕರಾವಳಿಯ ಹಲವಷ್ಟು ಸಮಸ್ಯೆಗಳಿಗೆ ಹೋರಾಟವನ್ನು ಮಾಡಿರುವಂಥದ್ದು ಪ್ರಖ್ಯಾತ ವಕೀಲರಾಗಿದ್ದಾರೆ. ಹಾಗೆ ಸಾರ್ವಜನಿಕ ಆಡಳಿತದಲ್ಲಿ ಉತ್ತೀರ್ಣ ಆಗಿರುವಂತಹ, ಸಾಮಾಜಿಕ ಕಳಕಳಿಯುಳ್ಳಂತ, ಪ್ರಸ್ತುತ ಈಗ ಕಾಂಗ್ರೆಸ್ಸಿನ ಕೆಪಿಸಿಸಿ ವಕ್ತಾರರು ಕೂಡ ಆಗಿರುವಂತ ಶ್ರೀಯುತ ಸುಧೀರ್ ಕುಮಾರ್ ಮುರೊಳ್ಳಿ ಅವ್ರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು ಪಕ್ಷ ಅನ್ನೋದು ನಮ್ಮೆಲ್ಲರ ಒಂದು ಒಕ್ಕೂಟದ ಒತ್ತಾಯ ಆಗಿದೆ. ನಮ್ಮ ಇಡೀ ಆರು ಜಿಲ್ಲೆಯಲ್ಲಿ ಕೂಡ ಅವರು ಪ್ರವಾಸವನ್ನು ಮಾಡಿದ್ದಾರೆ, ಹಲವಾರು ಹೋರಾಟಗಳನ್ನು ಕೂಡ ಮಾಡಿದ್ದಾರೆ. ಪ್ರಸ್ತುತ ಅಲ್ಲಿರುವಂತ ಒಂದು ಎರಡು ಜಿಲ್ಲೆಯಲ್ಲೂ ಕೂಡ ಎಲ್ಲರಿಗೂ ಚಿರಪರಿಚಿತರು ಯಾರಂದ್ರೆ ಸುಧೀರ್ ಕುಮಾರ್ ಮುರೊಳ್ಳಿ ಅವರು. ಅವರು ಅಲ್ಲಿ ಒಂದು ದೊಡ್ಡ ಯುವಕರ ಪಡೆನೇ ಇದೆ. ಚಿಕ್ಕಮಗಳೂರು ಹಾಗೂ ಉಡುಪಿ ಜಿಲ್ಲೆಯಲ್ಲಿ ದೊಡ್ಡದಾದಂಥ ಯುವಕರ ಪಡೆನೇ ಇದೆ. ಹಾಗೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಸಮಗ್ರವಾದಂಥ ಒಂದು ಅಧ್ಯಯನ ಮಾಡಿರುವಂತ ವ್ಯಕ್ತಿ ಸುಧೀರ್ ಕುಮಾರ್ ಮುರೊಳ್ಳಿ ಅವರು. ಅಂಥವ್ರನ್ನ lokasabha ಗೆ ಆಯ್ಕೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ, ನಮ್ಮ ಮಲೆನಾಡಿಗರ, ಕರಾವಳಿಯರ ಹಕ್ಕೊತ್ತಾಯ ಆಗಿದೆ.
ಇಲ್ಲಿ ನೀವು ಈ ಕಡೆ ಬಂದ್ರೆ ಶರಾವತಿಯ ಸಂತ್ರಸ್ತರನ್ನು ಬೇಕಾದ್ರೆ ತಗೋಬೋದು. ನಾಡಿಗೆ ಬೆಳಕು ಕೊಟ್ಟಂತ ಜನಕ್ಕೆ ಅವ್ರ ಜೀವನದಲ್ಲಿ ಕತ್ಲೆ ಆಗಿದೆ. ಯಾಕಂದ್ರೆ ಅಲ್ಲಿಂದ ಎತ್ತಂಗಡಿ ಮಾಡಿ ಮತ್ತೊಂದ್ ಕಡೆ ತಂದು ತೋರಿಸ್ತಾರೆ ಇದೇ ಸರ್ಕಾರ. ಈಗ ಅಲ್ಲಿಂದ ಮತ್ತೆ ಅವರು ಎತ್ತಂಗಡಿ ಆಗುವಂತ ಪರಿಸ್ಥಿತಿ ಬಂದಿದೆ. ಇಷ್ಟು ಪರಿಸ್ಥಿತಿಗಳು ಬಂದರೂ ಕೂಡ ಅಲ್ಲಿ ಕೆಲವಷ್ಟು ಹಳ್ಳಿಗಳಿಗೆ ಕರೆಂಟ್ ಹೋಗ್ದಾನೆ ಇರುವಂತದ್ದು ವಿಪರ್ಯಾಸ ನಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲ ಬಂದು. ಇಂಥ ವಿಚಾರಗಳ ಬಗ್ಗೆ ಒಂದು ದಿವಸ ಕೂಡ ಸಂಸತ್ತಿನಲ್ಲಿ ರಾಘವೇಂದ್ರ ಅವರು ಕೂಡ ದನಿ ಎತ್ತಿಲ್ಲ. ಇವೆಲ್ಲವನ್ನು ಮನ್ಕಂಡಾಗ ನಮಗೆ ಅನ್ಸಿದ್ದು ನಾವು ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ಹೇಳಿ. ಶೋಭಾ ಕರಂದ್ಲಾಜೆ ಅವರು ಕೂಡ ನಮ್ಮಲ್ಲಿ ಒಟ್ಟು ಮೂರು ಬಾರಿಯನ್ನ ಗೆದ್ದಿದ್ದಾರೆ. ಇದುವರೆಗೂ ಕೂಡ ಅವರು ಕೋಮು ದ್ವೇಷಗಳಿಗೆ ಒಂದಷ್ಟು ಮಾತಾಡ್ತಾರೆ, ಬಂದು ಹೋಗ್ತಾರೆ, ಬಿಟ್ರೆ ಅಲ್ಲಿಯ ಸ್ಥಳೀಯ ಸಮಸ್ಯೆ ಕಸ್ತೂರಿ ರಂಗನ್ ಅವರ ಒಂದು ವರದಿ ಬಗ್ಗೆ ಅಲ್ಲಿ ಮೀಟಿಂಗ್ ನಡೆದಾಗ ಕೂಡ ನಮ್ಮ ಐದು ಜನ ಸಂಸದರು ಕೂಡ ಹಾಜರಾಗಿರಲಿಲ್ಲ. ಅಂದ್ರೆ ಇವ್ರಿಗೆ malenadu ಹಾಗೂ ಕರಾವಳಿ ಬಗ್ಗೆ ಇರುವಂತಹ ಏನು ಕಾಳಜಿ, ಅವರಲ್ಲಿರುವಂತಹ ಕಾಳಜಿ ಅನ್ನೋದು ಎತ್ತಿ ತೋರಿಸ್ತಿದೆ. ಇವೆಲ್ಲ ದೃಷ್ಟಿಯನ್ನು ಇಟ್ಕೊಂಡು ನಾವು ಸಂಸತ್ತಿಗೆ ಸುಧೀರ್ ಕುಮಾರ್ ಮುರೊಳ್ಳಿ ಅವ್ರನ್ನ ಆಯ್ಕೆ ಮಾಡಬೇಕು, ಟಿಕೆಟ್ ಕೊಡಬೇಕು ಅಂತೇಳಿ ನಾವೆಲ್ಲ ಕರಾವಳಿ ಹಾಗೂ ಮಲವಾ malenadu ಜನಪರ ಒಕ್ಕೂಟದ ಪರವಾಗಿ ಇಲ್ಲಿ ಗೋಷ್ಠಿಯಲ್ಲಿರುವಂತಹ ಉಡುಪಿಯ ಮನೋಜ್ ಶೆಟ್ಟಿ, ಕೊಪ್ಪದ ಸಂಚಾಲಕರಾದಂಥ ಸಂತೋಷ್ ಅವರು, ಬೇಗಾನೆ ಮಂಜುನಾಥ್ ಅವರು, ನಮ್ಮ ನಗರ ಸಂಚಾಲಕರು ಬಂದರು ಇಲ್ಲಿ ಪ್ರವೀಣ್ ಅಂತೇಳಿ ಬೆಂಗಳೂರು ನಗರ ಸಂಚಾಲಕರು ಎಲ್ಲರೂ ಕೂಡ ಮೊನ್ನೆ ಅಷ್ಟೇ ಸಭೆ ಮಾಡಿ ಈ ಬೆಂಗಳೂರಲ್ಲಿ pressmeet ಮಾಡಿ ವಿಷಯನ ತಿಳಿಸ್ಬೇಕು ಮಾಧ್ಯಮ ಮಿತ್ರರಿಗೂ ಅಂತೇಳಿ ಈ ಸಭೆ ನಾವು ಮಾಡಿದ್ವಿ. ಎಲ್ಲರಿಗೂ ಕೂಡ ಧನ್ಯವಾದ.
ಸರ್, ಸುಧೀರ್ ಅವರ ಅಚೀವ್ಮೆಂಟ್ ಸ್ವಲ್ಪ ಹೇಳಿ ಸರ್. ಇವರು ಇವರು ನಮ್ಮ ಯಾರು candidate ಇದು ಮಾಡ್ತಿದ್ದೀರಾ ನೀವು, ರೆಕಮೆಂಡ್ ಮಾಡ್ತಿದ್ದೀರಾ?
sudhirkumar murolli ಅವರು ಅವರು ಈ ಹಿಂದೆ ಆರ್ ಎಸ್ ಎಸ್ ಅಲ್ಲಿ ಇದ್ರು. ಅವರು ಆ, ಉತ್ತರ ಭಾರತದ ಸಂಚಾಲಕರೇನಾಗಿದ್ರು. ಈ ಭಾಗದಿಂದ ಹೋದಲ್ಲಿ ಅವರೇ ಮೊದಲಿದ್ರು. ಹಾಗೆ ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಅವರು ತುಂಬಾ ಹೋರಾಟಗಳನ್ನೆಲ್ಲ ಮಾಡಿದ್ದಾರೆ. ಜೊತೆಗೆ ಪ್ರಖ್ಯಾತ ವಕೀಲರು ಕೂಡ ಈಗ ನಮ್ಮ ಭಾಗದಲ್ಲಿ.
ಹೋರಾಟ ಮಾತ್ರ ಅಚೀವ್ಮೆಂಟ್ ಆಗಲ್ಲ. ಅವ್ರು ಏನಾದ್ರು ಅಂದ್ರೆ ನಿಮ್ಮೂರಲ್ಲಿ ಅವರೇ ಮಾಡಿದ್ರಿ ಅನ್ಬೇಕು ಅಂಥದ್ದು ಏನಾದ್ರು ಮಾಡಿದ್ರು?
ಈಗ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ನಮ್ಮ ನಮ್ಮಲ್ಲಿ sudhirkumar ಅವರ ಭಾಷಣಗಳಿಂದಲೇ ಲಕ್ಷಾಂತರ ಜನ ಎಜುಕೇಟ್ ಆಗಿ ನಮ್ಮ ಭಾಗದಲ್ಲಿ ಅಷ್ಟು ಬಿಜೆಪಿ ಅಂತ ಇದ್ದಿದ್ದನ್ನ ಕಾಂಗ್ರೆಸ್ ತಂದು ಕೊಟ್ಟಿದ್ದು sudhirkumar ಅಂತವರ ಮುಂದಾಳತ್ವದಲ್ಲಿ.
ಸೊ ಒಳ್ಳೆ ಓರಿಯೇಟರ್ ಅಂತೀರಾ?
ಹಾಗೆ ಒಂದು ಎರಡರಿಂದ ಎರಡೂವರೆ ಸಾವಿರ ಜನ ರೈತರಿಗೆ ಉಚಿತವಾಗಿ ಕಾನೂನನ್ನ ಸಲಹೆ ಮಾಡ್ತಾರೆ. ಜೊತೆಗೆ ಕೋರ್ಟ್ ವ್ಯಾಜ್ಯಗಳನ್ನು ಅವರು ಉಚಿತವಾಗಿ ನಡೆಸಿಕೊಡ್ತಾ ಇದ್ದಾರೆ. ಒಂದು ಎರಡು ಸಾವಿರದ ಮೇಲೆ ಕೃಷಿಕ ರೈತರ ಪರವಾಗಿ ಅವರು ಉಚಿತವಾಗಿ ಕಾನೂನು ಸಲಹೆ ಹಾಗೂ ಕೋರ್ಟ್ ವ್ಯಾಜ್ಯಗಳನ್ನು ಮಾಡ್ತಾರೆ.
Lokasabha ಚುನಾವಣೆ ಬರ್ತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸೊ ನಮ್ಮ ಈ malenadu ಮತ್ತು ಕರಾವಳಿ ಜನಪರ ಒಕ್ಕೂಟದಿಂದ ನಮ್ಮ ಒತ್ತಾಯ ಏನಂತ ಹೇಳಿದರೆ, ಈ ಮಲೆನಾಡಿನ ಸಮಸ್ಯೆಗಳು ಗೊತ್ತಿರ್ತಕ್ಕಂಥ, ಅರ್ತಿರ್ತಕ್ಕಂಥ, ಹತ್ತಿರದಿಂದ ನೋಡಿರ್ತಕ್ಕಂಥ ಹಾಗೂ ಹೋರಾಟ ಮನೋಭಾವನೆ ಇರ್ತಕ್ಕಂಥ sudhirkumar murolli, ಸುಧೀರಣ್ಣನವರಿಗೆ ಟಿಕೆಟ್ ಕೊಡಲೇಬೇಕು ಅಂತಕ್ಕಂಥದ್ದು ನಮ್ಮ ಆಕಾಂಕ್ಷೆಯಾಗಿದೆ.
ಅವರಿಗೆ ಟಿಕೆಟ್ ಕೊಟ್ಟಲ್ಲಿ ಅವರು lokasabha ಗೆ ಹೋದಲ್ಲಿ ಖಂಡಿತ ನಮ್ಮ ಮಲೆನಾಡಿನ ಸಮಸ್ಯೆಗಳಿಗೆ ಪರಿಹಾರನ ಕಂಡ್ಕೋಬೋದು. ಜೊತೆಗೆ ಹೋರಾಟ ಮನೋಭಾವನೆ ಹಾಗೂ ಯುವ ಜನತೆ ಎಲ್ಲರೂ ಕೂಡ ಅಪೇಕ್ಷೆ ಒಂದೇ, ಹಾಗೂ malenadu ಜನಪರ ಒಕ್ಕೂಟ ಮತ್ತು ಕರಾವಳಿಯ ಜನಪರ ಒಕ್ಕೂಟದ ನಮ್ಮೆಲ್ಲರ ಒಂದು ಅಪೇಕ್ಷೆ ಬಂದ್ಬಿಟ್ಟು ಅವರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದು. ಇದನ್ನು ದಯವಿಟ್ಟು ಈಡೇರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷ ಹಾಗೂ ಹಿರಿಯ ಎಲ್ಲ ನಾಯಕರುಗಳಿಗೆ ನಾವು ಆಲ್ರೆಡಿ ಮನವಿಯನ್ನು ಇದು ಮಾಡಿದ್ದೇವೆ. ಇದು ನಮ್ಮ ಆಕಾಂಕ್ಷೆ ಆಗಿದೆ. Thank you.
ಅವರನ್ನೇ ಯಾಕೆ ಪ್ರಬಲ ವ್ಯಕ್ತಿ ಅಂತ ನೀವು ಚೂಸ್ ಮಾಡಿ ಮಾಡಿದ್ದೀರಾ?
ಅವರನ್ನೇ ಪ್ರಬಲ ವ್ಯಕ್ತಿ ಅಂತ ಯಾಕೆ ಚೂಸ್ ಮಾಡಿದ್ವಿ ಅಂತ ಹೇಳಿದ್ರೆ, ಈ malenadu ಮತ್ತು ಕರಾವಳಿ ಜನಪರ ಒಕ್ಕೂಟ ಹಲವು ವರ್ಷಗಳಿಂದ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ಸಮಸ್ಯೆಗಳಿಗೆ ನಾವೇ ಒಂದು ಹೋರಾಟವನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಎಷ್ಟೇ ಹಿಂದಿನ ರಾಜಕಾರಣಿಗಳಿದ್ರೂ ಕೂಡ ಯಾರೂ ಕೂಡ ಒಂದು ಅದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಆದರೆ ನಮ್ಮ ರಾಜ್ಯ ಸಂಚಾಲಕ ಸಂಚಾಲಕರಾದಂತಹ ಅನಿಲ್ ಅಣ್ಣ ಇರ್ಬೋದು ಹಾಗೂ ಸುಧೀರ್ ಅಣ್ಣ ಇರ್ಬೋದು, ಇವರೆಲ್ಲ ಒಂದು ಹೋರಾಟದ ಹಿನ್ನೆಲೆಯಲ್ಲಿ malenadu ಜನಪರ ಹಾಗೂ ಕರಾವಳಿ ಜನಪರ ಒಕ್ಕೂಟ ಅಂತ ಹೇಳ್ಬಿಟ್ಟು ಒಂದು ಕಟ್ಬಿಟ್ಟು ಇದು ಒಂದು ಹೋರಾಟ ಸಂಘಟನೆಯನ್ನು ಕಟ್ಬಿಟ್ಟು ಇವತ್ತು ಏನಾದರೂ ಮಲೆನಾಡಿಗೆ ನಮಗೆ ಬೇಕು ಅಂತಕ್ಕಂಥ ಗಟ್ಟಿ ಧ್ವನಿಯಲ್ಲಿ ನಿಂತಿದ್ರೆ ಸುಧೀರ್ ಅಣ್ಣ ಮತ್ತು ಅನಿಲ್ ಅಣ್ಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದಿನ ರಾಜಕಾರಣಿಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಎಷ್ಟೇ ಎಲೆ ಚುಕ್ಕಿ ರೋಗ ಇರ್ಬೋದು, ಹಲವಾರು ಸಮಸ್ಯೆಗಳಿದೆ. ಮಲೆನಾಡನ್ನೇ ಇವತ್ತು ಒಕ್ಲೆಬ್ಸ್ತಕ್ಕಂಥ ಒಂದು ಹುನ್ನಾರ ನಡೀತಿದೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ಯಾರೂ ಯಾವ ಯಾವುದೇ ರಾಜಕಾರಣಿಗಳು ಕೂಡ ಮಾತಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಗಟ್ಟಿ ಧ್ವನಿಯಾಗಿ ನಿಂತಿರೋದ್ರಿಂದ ನಮಗೆ ಒಬ್ಬ ಪ್ರಬಲ ಪ್ರಬಲ ವ್ಯಕ್ತಿ ಅಂತ ಅನಿಸ್ತಾ ಇದೆ.
ಓಕೆ, ಈಗ ನಾವು ಬೇರೆ ಭಾಗಗಳಿಗೆ ನಾವು ಕಂಪೇರ್ ಮಾಡಿದರೆ, ಈಗ malenadu ಆ ಕಡೆ ಶಿವಮೊಗ್ಗ ಆ ಭಾಗಗಳಲ್ಲಿ ಸಾಕಷ್ಟು ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ ಅನ್ನುವಂಥ ಒಂದು ಮಾಹಿತಿ. ಇದ್ರ ಬಗ್ಗೆ ಇನ್ನೂ ಎಷ್ಟು ಸರ್ಕಾರದ ಗಮನಕ್ಕೆ ಬರಬೇಕು ಅನ್ನುವಂಥದ್ದು?
ಸರ್ಕಾರದ ಗಮನಕ್ಕೆ ಬರಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ ನನಗನ್ಸಿರೋ ಪ್ರಕಾರ ಸರ್ಕಾರ ಆ ಸರ್ಕಾರ ಈ ಸರ್ಕಾರ ಅಂತ ನಾವು ಎಲ್ಲೂ ಇದು ಮಾಡಿ ಬಿಂಬಿಸ್ಲಿಕ್ಕೆ ಹೋಗುದಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ಮಲೆನಾಡನ್ನ ಮತ್ತು ನಮ್ಮ ಕರಾವಳಿ ಏನಿದೆಯೋ, ನೀವು ಹೇಳಿದಾಗೆ ಶಿವಮೊಗ್ಗ ಇರ್ಬೋದು ಹಾಗೂ ಶಿವಮೊಗ್ಗ ಅರೆ ಮಲೆನಾಡು ಈ ಥರ ಭಾಗ ಬರುತ್ತೆ. ಸಾಗರ ಈ ಕಡೆ ಬಂದರೆ ಫುಲ್ ಮಲೆನಾಡಿದೆ. ಕೆಲವೊಂದು ಕಡೆ ಕರೆಂಟಿನ ಸಂಪರ್ಕ, ರಸ್ತೆ ಸಂಪರ್ಕ ಇವತ್ತಿಗೂ ನಮ್ಮ ಕೆಲವೊಂದು ಊರುಗಳಿಗೆ ಇಲ್ಲ. ಸೊ ಅದ್ರ ಬಗ್ಗೆ ಯಾವುದೇ ರಾಜಕಾರಣಿಗಳು election ಬಂದಾಗ ಆಶ್ವಾಸನೆ ಕೊಡ್ತಾರೆ, ಆಮೇಲೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇದ್ರ ಬಗ್ಗೆ ಒಂದು ಗಟ್ಟಿ ಧ್ವನಿ ಬೇಕಾಗಿದೆ ನಮಗೆ. ಅದಕ್ಕೋಸ್ಕರ ನಮ್ಮ ಬಲವಾದ ಆಕಾಂಕ್ಷೆ sudhirkumar murolli ಆಗಿದ್ದಾರೆ. Thank you.